Audio Jungle. Audio Jungle.
Jakali ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಟೈ ಬೆಲ್ಟ್ ಐಡಿ ಕಾರ್ಡ್ ನೀಡಿದ ಎಸ್‌ಡಿಎಂಸಿ ಸಮಿತಿಯವರು. ಗದಗ ಜಿಲ್ಲೆ ರೋಣ ತಾಲೂಕಿನ ಜಕ್ಕಲಿ ಗ್ರಾಮದ ಎಚ್ಪಿಕೆಜಿಎಸ್ ಬಾಲಕರ ಸರ್ಕಾರಿ ಮಾದರಿ ಕೇಂದ್ರ ಪ್ರಾಥಮಿಕ ಶಾಲೆ ಮತ್ತು ಎಚ್ಪಿಕೆಜಿಎಸ್ ಸರ್ಕಾರಿ ಹಿರಿಯ ಕನ್ನಡ ಹೆಣ್ಣು ಮಕ್ಕಳ ಪ್ರಾಥಮಿಕ ಶಾಲೆ ಹಾಗೂ ಸರ್ಕಾರಿ ಕಿರಿಯ ಉರ್ದು ಶಾಲೆ ಜಕ್ಕಲಿಯಲ್ಲಿ ಸುಮಾರು 220 ಮಕ್ಕಳನ್ನು ಹೊಂದಿರುವಂತಹ ಈ ಮೂರು ಶಾಲೆಯ ಎಸ್‌ಡಿಎಂಸಿ ಸಮಿತಿ ವತಿಯಿಂದ ಟೈ ಬೆಲ್ಟ್ ಐಡಿ ಕಾರ್ಡ್ ಉಚಿತವಾಗಿ ವಿದ್ಯಾರ್ಥಿಗಳಿಗೆ ನೀಡಿದ ವಿತರಣಾ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಾಲೆಯ ಎಸ್‌ಡಿಎಂಸಿ ಅಧ್ಯಕ್ಷರಾದಂಥ ಅಂದಪ್ಪ ಆರ್ ಮಾದರ್ ಅವರು ವಹಿಸಿಕೊಂಡಿದ್ದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ಎಸ್‌ಡಿಎಂಸಿ ಉಪಾಧ್ಯಕ್ಷಿಣಿ ಕವಿತಾ ಆದಿ ಹಾಗೂ ಎಚ್ಪಿಕೆಜಿಎಸ್ ಸರ್ಕಾರಿ ಹಿರಿಯ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯ ಮುಖ್ಯೋಪಾಧ್ಯಾಯರು ಎಸ್‌ಬಿ ಗವಿ ಮತ್ತು ಎಚ್ಪಿಕೆಜಿಎಸ್ ಬಾಲಕರ ಸರ್ಕಾರಿ ಮಾದರಿ ಕೇಂದ್ರ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಎಬಿ ಜಕ್ಲಿಯವರು ವಹಿಸಿಕೊಂಡಿದ್ದರು. ಉಚಿತವಾಗಿ ಟೈ ಬೆಲ್ಟ್ ಐಡಿ ಕಾರ್ಡ್ ನೀಡಿದ ಎಸ್‌ಡಿಎಂಸಿ ಸಮಿತಿಯವರಿಗೆ ಅಭಿನಂದನೆ ಮಾತುಗಳನ್ನಾಡಿದ ಎಚ್ಪಿಕೆಜಿಎಸ್ ಸರ್ಕಾರಿ ಹಿರಿಯ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯ ಮುಖ್ಯೋಪಾಧ್ಯಾಯರು ಎಸ್‌ಬಿ ಗವಿಯವರು, ಶಾಲೆಯಲ್ಲಿ ಕಲಿಯುವ ಮಕ್ಕಳಿಗೆ ಉಚಿತವಾಗಿ ಸಮವಸ್ತ್ರ, ಶೂ ಮತ್ತು ಮಧ್ಯಾಹ್ನದ ಬಿಸಿ ಊಟ ನೀಡಲಾಗುತ್ತದೆ. ಇದರೊಟ್ಟಿಗೆ ಇನ್ನೂ ಶಿಸ್ತಿನಿಂದ ನಮ್ಮ ಮಕ್ಕಳು ಉತ್ತಮವಾಗಿ ಕಾಣಿಸಬೇಕು ಎಂಬ ಶಾಲೆಯ ಎಸ್‌ಡಿಎಂಸಿ ಸದಸ್ಯರೆಲ್ಲರೂ ಸೇರಿಕೊಂಡು ಸ್ವತಃ ಹಣದಲ್ಲಿ ಟೈ ಬೆಲ್ಟ್ಗಳನ್ನು ವಿತರಣೆ ಮಾಡಿದ ಎಸ್‌ಡಿಎಂಸಿ ಸಮಿತಿಯವರಿಗೆ ಶಿಕ್ಷಕರೆಲ್ಲರ ಪರವಾಗಿ ಅಭಿನಂದನೆ. ಅದರೊಂದಿಗೆ ಸಮಿತಿಯ ಒತ್ತಾಯದ ಮೇರೆಗೆ ಇತ್ತೀಚೆಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಶಾಲೆಗೆ 6 ಸಿಸಿ ಕ್ಯಾಮೆರಾ ಒಂದು ಶಾಲಾ ಆವರಣದಲ್ಲಿ ಸೇರಿದಂತೆ ಇನ್ನು ಅನೇಕ ಭಾಗಗಳಲ್ಲಿ ಅಳವಡಿಸಿದ್ದಾರೆ. ಎಸ್‌ಡಿಎಂಸಿ ಸಮಿತಿಯವರು ಕಾರ್ಯ ಶ್ಲಾಘನೀಯ ಮತ್ತು ಮುಂಬರುವ ದಿನಗಳಲ್ಲಿ ಸಮಿತಿಯ ಸಹಕಾರದಿಂದಾಗಿ ಶಾಲೆಯ ದಾಖಲಾತಿ ಸಂಖ್ಯೆಯನ್ನು ಹೆಚ್ಚಿಸುವಂತಾಗಲಿ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಶಿಕ್ಷಕರು ವಿಎ ಕುಂಬಾರ್ ಮತ್ತು MV Talikoti, AP Shettar, CS Bellatti, SA Palled, CA Godesavar ಮತ್ತು ವಿಎಸ್ ದಿಂಡೂರ್, ಪಿಜಿ ಹುಯಿಲ್ಗೋಳ್ ಮತ್ತು ಎಸ್ಎಸ್ ಯಲ್ಲರಡ್ಡಿ, ಇನ್ನು ಅನೇಕ ಶಿಕ್ಷಕ ಶಿಕ್ಷಕಿಯರು ಮತ್ತು ಶಾಲೆಯ ಎಸ್‌ಡಿಎಂಸಿ ಸದಸ್ಯರು ಸೇರಿದಂತೆ ಮಕ್ಕಳು ಇನ್ನೂ ಅನೇಕರು ಭಾಗಿಯಾಗಿದ್ದರು. ವರದಿ ಎಸ್ಬಿ ಸಂಕನಗೌಡ್ರ.
ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಯೋಜನೆಯಂತೆ ನಮ್ಮ ಶಾಲೆಯ ಮಕ್ಕಳ ಎಲ್ಲರಿಗೂ ಐಡಿ ಕಾರ್ಡ್ ಅಂದ್ರೆ ಗುರುತಿನ ಚೀಟಿ, ಟೈ ಹಾಗೂ ಬೆಲ್ಟ್ ಅನ್ನ ಕೊಡುಗೆಯಾಗಿ ನೀಡ್ತಾರೆ. ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಶಾಲೆಯ ಎಸ್‌ಡಿಎಂಸಿ ಅಧ್ಯಕ್ಷರಾದಂತಹ ಶ್ರೀ ಅಂದಪ್ಪ ಮಾದರ್ ಅವರು ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕೆಂದು ನಮ್ಮ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀನಿ. ಅದೇ ತರನಾಗಿ ಮುಖ್ಯ ಅತಿಥಿ ಸ್ಥಾನವನ್ನ ನಮ್ಮ ಶಾಲೆಯ ಎಸ್‌ಡಿಎಂಸಿ ಉಪಾಧ್ಯಕ್ಷಿಣಿಯಾದಂತಹ ಶ್ರೀಮತಿ ಕವಿತಾ ಆದಿಯವರು ಉಪಾಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ಬೇಕೆಂದು.
ಕೆಜೆ ಶಾಲೆಯ ಪ್ರಧಾನ ಗುರುಗಳು ಕೂಡ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಬೇಕಾಗಿ ವಿನಂತಿ. ನಮ್ಮ ಶಾಲೆಯ ಎಲ್ಲ ನನ್ನ ಹಿರಿಯ ಸಹೋದ್ಯೋಗಿ ಶಿಕ್ಷಕಿಯರು ಅತಿಥಿ ಸ್ಥಾನವನ್ನು ಅಲಂಕರಿಸಿಕೊಂಡು ಕೇಳಿಕೊಂಡು ಈಗ ಕಾರ್ಯಕ್ರಮ ಉದ್ದೇಶಿಸಿ ಕಾರ್ಯಕ್ರಮ ಉದ್ದೇಶಿಸಿ ಶ್ರೀಯುತ ಗವಿ ಗುರುಗಳು ಒಂದೆರಡು ಮಾತನ್ನು ಹೇಳಬೇಕಾಗಿ ವಿನಂತಿ.
ಈ ಒಂದು ಸಮಾರಂಭದ ಅಧ್ಯಕ್ಷರೇ, ಎಲ್ಲ SDMC ಸರ್ವ ಸದಸ್ಯರೇ, ಉಪಾಧ್ಯಕ್ಷರೇ ಹಾಗೂ MCS ಶಾಲೆಯ ಪ್ರಧಾನ ಗುರುಗಳೇ, ಎಲ್ಲ ನನ್ನ ಸಹೋದ್ಯೋಗಿ ಬಂಧುಗಳೇ ಹಾಗೂ ಮುದ್ದು ಮಕ್ಕಳೇ, ಎಲ್ಲ ಶಾಲೆಗಳಂತೆ ನನ್ನ ಶಾಲೆಯ ಮಕ್ಕಳು ಕೂಡ ಉತ್ತಮವಾಗಿ ಕಾಣಬೇಕು ಅಂತನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ಕ್ರಿಯಾಶೀಲ SDMC ಸರ್ವ ಸದಸ್ಯರು ಸೇರಿ ಒಂದು ನಿರ್ಣಯವನ್ನು ಕೈಗೊಂಡರು. ಸರ್ಕಾರ ನಮ್ಗೆ ಕೊಡ್ಬಾಳತಕ್ಕಂಥದ್ದು ಏನೇನು ಅಂತ ಹೇಳಿದ್ರೆ, ಎರಡು ಜೊತೆ ಬಟ್ಟೆ ಕೊಡ್ತಾರ, ಒಂದ್ ಜೊತೆ ಬೂಟ್ ಕೊಡ್ತಾರ, ಎರಡು ಜೊತೆ ಸಾಕ್ಸ್ ಕೊಡ್ತಾರ. ಇದು ಇಲಾಖೆಯಿಂದ ನೀಡಲ್ಪಟ್ಟಿರ್ತಕ್ಕಂಥದ್ದು. ಜೊತೆಗೆ ಒಂದು ಟೈ, ಒಂದು ಬೆಲ್ಟು, ಒಂದು ID card ಬೇರೆ ಬೇರೆ ಶಾಲೆಗಳಲ್ಲಿ
ಮಾಡಲ್ಪಟ್ಟಂತ SDMCಯ ಸರ್ವ ಗಣ್ಯಮಾನ್ಯರಿಗೆ ವಂದನೆಗಳನ್ನು ಹೇಳುತ್ತಾ ಈಗ ಕಾರ್ಯಕ್ರಮ ಉದ್ದೇಶಿಸಿ
ಕೊಡು ಸರ್, ಮಕ್ಕಳು ಕೊಡಿ ಸರ್, ಫೋಟೋ ತಗೋತೀವಿ, ಆಮೇಲೆ ಅಧ್ಯಕ್ಷರು ಮಾತಾಡಿ ಮುಗಿಸಿ.
ಈಗ ಸಾಂಕೇತಿಕವಾಗಿ ಕೆಲವು ಮಕ್ಕಳಿಗೆ ಮಾತ್ರ ಐಡೆಂಟಿ ಕಾರ್ಡ್ ಅನ್ನ ನೀಡಲಾಗುವುದು, ಉಳಿದಂತ ಎಲ್ಲಾ ಮಕ್ಕಳನ್ನು ವರ್ಗ ಕೋಣೆಯೊಳಗೆ ಕೊಡಲಾಗುವುದು. ಈಗ ನಮ್ಮ ಶಾಲೆಯ SDMC ಅಧ್ಯಕ್ಷರಾದಂತಹ ಶ್ರೀ ಅಂದಪ್ಪ ಮಾದಾರ್ ಅವರು ರಮೇಶ್ ಗೌಡನ್ ಅವರಿಗೆ ಸಾಂಕೇತಿಕವಾಗಿ ಐಡೆಂಟಿ ಕಾರ್ಡ್ ನೀಡಬೇಕಾಗಿ ವಿನಂತಿ. 5 ಮಂದಿ ಬಂದ್ಬಿಡ್ರಿ ಹೋಗಿ.
3, 5 ಮಂದಿ ಸುಮ್ ಹೊಳ ಹಾಕೋ, ಹೊಳ ಹಾಕೋ ಅಣಕ ಹೊಳ ಹಾಕು. ಹಾ, ಹೊಳ ಹಾಕಿ ಸುಮ್ಮನೆ. ಹಾ, ಅವನ್ನ ಹಾಕಾರ ಸಾಕು ನಮ್ಗೆ.
ಅಡ್ಜಸ್ಟ್ಮೆಂಟ್ ಇರ್ತಾರೆ ಅದರಲ್ಲಿ.
ಒಂದೊಂದು ಹಚ್ರಿ.
ಸ್ಲೈಡ್ ಶೋನು ಇಡ್ಬೋದು ನೀವು ಕಂಟಿನ್ಯೂಸ್.
ಹೌದ್ರಿ.
ಚೇಂಜ್ ಆಕೊಂತ ಒಂದೊಂದು 5 ಸೆಕೆಂಡಿಗೆ ಒಂದು ಚೇಂಜ್ ಆಕೊಂತ ಹೋಗ್ತಿರ್ತಾವ. ಇದನ್ನ ಈಗ ಭಾಳ ತನ ನೋಡಲ್ಲ ಅಂದ್ರೆ ಸುಮ್ಮನೆ ಟಿವಿ ಬಂದ್ ಮಾಡಿ ಇಡೋದು ಚಲೋ ರೀ ನೀವು. ರೆಕಾರ್ಡಿಂಗ್ ಹಾಕ್ರು ಇರುತ್ತ. ಇಲ್ಲಿಕಂದ್ರ ಟಿವಿ ಇದು ಆಕತ್ರಿ, ಏಕ ಕಂಟಿನ್ಯೂಸ್ ಆನ್ ಇದ್ರ.
ಏನಾಕೈತ್ರಿ?
ಟಿವಿ ಇದು ಹೋಗುತ್ತೆ ರೀ, ಬ್ಯಾಕ್ ಲೈಟ್. ಬೆಳತನ ರಾತ್ರಿ ಎಲ್ಲ ಆನ್ ಇತ್ತಂದ್ರೆ ಇದು ಹೋಗುತ್ತೆ. ರೆಕಾರ್ಡಿಂಗ್ ಹಾಕ್ರು ಕ್ಲಾರಿಟಿ ಮ್ಯಾಗ ರೆಕಾರ್ಡ್ ಹಂಗೆ ಇರ್ತೀರಿ ಅದು. ಇದನ್ನ ಹಚ್ಚ್ರಿ ಬಿಡ್ರಿ.
ಹಾಂ.
ರೆಕಾರ್ಡ್ ಮಾತ್ರ ಕ್ಲಾರಿಟಿ ಮ್ಯಾಗ ರೆಕಾರ್ಡ್ ಆಗತ್ತೆ. ನಿಮ್ಮ ಫೋನ್ ಕ್ಲಾರಿಟಿ ಅನ್ನಿಸ್ಲಿಕ್ಕಂದ್ರೆ ಇಲ್ಲೇ ಬಂದ ನೋಡಿದ್ರೆ ಫುಲ್ ಕ್ಲಾರಿಟಿನ ಇರ್ತಾವ. HD ಕ್ಲಾರಿಟಿನ ಅದಾವ್ರಿ ಅವು, 5 MB.
ಆ ಟಿವಿದ ರೆಡ್ ರೆಡ್ ಟೈಮ್ ಇರೋದು.
ಬಂದೆ ರೀ.
ಹಾಂ, ಸರಿ ಸರ್.